ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಸಂದೀಪ್. Welcome back to MK CineView Kannada. South Indian cine ಪ್ರೇಮಿಗಳು ಕಳೆದ ಕೆಲವು ತಿಂಗಳುಗಳಿಂದ ಯಾವುದಕ್ಕಾಗಿ ಕಾಯುತ್ತಿದ್ದರೋ ಆ ಕ್ಷಣ ಬಂದೇ ಬಿಟ್ಟಿದೆ. ತಮಿಳು ಚಿತ್ರರಂಗದ ದಳಪತಿ ವಿಜಯ್ ಅವರ ಕರಿಯರ್ನ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಜನನಾಯಕನ್ ಟ್ರೈಲರ್ ಬಿಡುಗಡೆಯಾಗಿದೆ. ಇದು ಕೇವಲ ಟ್ರೈಲರ್ ಅಲ್ಲ, ವಿಜಯ್ ಅವರ ರಾಜಕೀಯ ಪ್ರವೇಶಕ್ಕೂ ಮುನ್ನ ತೆರೆ ಮೇಲೆ ಕಾಣಿಸಿಕೊಳ್ಳಲಿರುವ ಅಂತಿಮ ಸಮರ ಅಂತಲೇ ಹೇಳಬಹುದು. ಹಾಗಾದರೆ ಈ ಟ್ರೈಲರ್ನಲ್ಲಿ ಏನೇನಿದೆ? ಎಚ್. ವಿನೋತ್ ಅವರ ಮ್ಯಾಜಿಕ್ ವರ್ಕ್ ಆಗಿದೆಯಾ? ಬನ್ನಿ, ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡೋಣ. ಟ್ರೈಲರ್ ಆರಂಭವಾಗುವುದೇ ಒಂದು ನಿಗೂಢತೆಯಿಂದ. ವಿಜಯ್ ಅವರು ಇಲ್ಲಿ ಸಾಮಾನ್ಯ ಮನುಷ್ಯನಂತೆ ಕಂಡರೂ ಅವರು ಮಾಡುವ ಕೆಲಸಗಳು ಮಾತ್ರ ಅಸಾಮಾನ್ಯ. ಟ್ರೈಲರ್ನಲ್ಲಿ ಒಂದು ಕಡೆ ಅವರು ಹೇಳುತ್ತಾರೆ, "ನಾನು ಸೂಪರ್ ಮ್ಯಾನ್ ಅಲ್ಲ, ಸಾಮಾನ್ಯ ಮ್ಯಾನ್, ಆದರೆ ನಾನು ಮಾಡುವ ಕೆಲಸಗಳು ಮಾತ್ರ ಸೂಪರ್ ಆಗಿರುತ್ತವೆ" ಅಂತ. ಇದು ಅಭಿಮಾನಿಗಳಿಗೆ ನೀಡುವ ಮೊದಲ ಕಿಕ್. ಇಲ್ಲಿ ಪೂಜಾ ಹೆಗ್ಡೆ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ ಮತ್ತು ಅವರು ವಿಜಯ್ ಅವರ ಈ ಭಯಂ ಅಥವಾ ಹೆದರಿಕೆಯ ಹಿಂದೆ ಯಾವುದೋ ದೊಡ್ಡ ರಹಸ್ಯವಿದೆ ಎಂದು ಹೇಳುವುದನ್ನು ನಾವು ಗಮನಿಸಬಹುದು. ಬಹುಶಃ ವಿಜಯ್ ಅವರ ಪಾತ್ರಕ್ಕೆ ಗತಕಾಲದ ಯಾವುದೋ ಒಂದು ಕರಾಳ ಹಿನ್ನೆಲೆ ಇರಬಹುದು ಅಥವಾ ದೇಶದ ದೊಡ್ಡ ಸಮಸ್ಯೆಯೊಂದನ್ನು ತಡೆಯುವ ಜವಾಬ್ದಾರಿ ಅವರ ಮೇಲಿರಬಹುದು. ನಿರ್ದೇಶಕ ಎಚ್. ವಿನೋತ್ ಅಂದ ಮೇಲೆ ಅಲ್ಲಿ ರಿಯಾಲಿಸ್ಟಿಕ್ ಆಕ್ಷನ್ ಇದ್ದೇ ಇರುತ್ತದೆ. ಟ್ರೈಲರ್ನಲ್ಲಿ ಕಾಣುವ ಕಾರ್ ಚೇಸಿಂಗ್, ಫೈಟ್ ಸೀಕ್ವೆನ್ಸ್ಗಳು ಮತ್ತು ವಿಜಯ್ ಅವರ ಸ್ವಾಗ್ ಅದ್ಭುತವಾಗಿದೆ. ವಿಶೇಷವಾಗಿ ಜನನಾಯಕನೆಂಬ ಶೀರ್ಷಿಕೆಗೆ ತಕ್ಕಂತೆ ಅವರು ಜನರ ಪರವಾಗಿ ಹೋರಾಡುವ ಒಬ್ಬ ನಾಯಕನಾಗಿ ಅಬ್ಬರಿಸಿದ್ದಾರೆ. ಇನ್ನ 9 ದಿನದಲ್ಲಿ ಇಂಡಿಯಾ ನನ್ನ ಕಾಲಡಿಗೆ ಬರುತ್ತದೆ ಎಂಬ ವಿಲನ್ನ ಸವಾಲಿಗೆ ವಿಜಯ್ ಹೇಗೆ ಉತ್ತರ ನೀಡುತ್ತಾರೆ ಎಂಬುದು ಚಿತ್ರದ ಪ್ರಮುಖ ಆಕರ್ಷಣೆ. ಈಗಾಗಲೇ ಜನನಾಯಕನ್ ಹಾಡುಗಳು ಹಿಟ್ಟಾಗಿವೆ. ಆದರೆ ಟ್ರೇಲರ್ನಲ್ಲಿ ಅನಿರುದ್ಧ್ ಅವರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ರೋಮಾಂಚನಕಾರಿಯಾಗಿದೆ. ಪ್ರತಿಯೊಂದು ಎಲಿವೇಶನ್ ಸೀನ್ಗೂ ಅನಿರುದ್ಧ್ ಅವರ ಮ್ಯೂಸಿಕ್ ಆನೆ ಬಲ ತಂದಿದೆ. ಕೆವಿಎನ್ ಪ್ರೊಡಕ್ಷನ್ಸ್ ಅವರು ಈ ಚಿತ್ರವನ್ನು ಬಹಳ ಅದ್ದೂರಿಯಾಗಿ ನಿರ್ಮಾಣ ಮಾಡಿದ್ದಾರೆ ಎಂಬುದು ವಿಜುವಲ್ಸ್ ನೋಡಿದರೆ ತಿಳಿಯುತ್ತದೆ. ಎಲ್ಲರಿಗೂ ತಿಳಿದಿರುವಂತೆ ಇದು ವಿಜಯ್ ಅವರ ಬಹುತೇಕ ಕೊನೆಯ ಸಿನಿಮಾ. ಟ್ರೇಲರ್ನ ಕೊನೆಯಲ್ಲಿ ಬರುವ ಸಂಭಾಷಣೆ, "ಜನರಿಗೆ ಒಳ್ಳೆಯದು ಮಾಡಕ್ಕೆ ರಾಜಕೀಯಕ್ಕೆ ಬನ್ನಿ" ಎಂಬುದು ಅವರ ನಿಜ ಜೀವನದ ರಾಜಕೀಯ ಪ್ರವೇಶಕ್ಕೆ ದೊಡ್ಡ ಮುನ್ನುಡಿಯಂತಿದೆ. ಈ ಡೈಲಾಗ್ ಥಿಯೇಟರ್ನಲ್ಲಿ ಶಿಳ್ಳೆ ಚಪ್ಪಾಳೆ ಗಿಟ್ಟಿಸುವುದು ಗ್ಯಾರಂಟಿ. ಇಲ್ಲಿ ಬರೀ ಆಕ್ಷನ್ ಮಾತ್ರವಲ್ಲದೆ ತಂದೆ ಮಗಳ ಸೆಂಟಿಮೆಂಟ್ ಅಥವಾ ಕೌಟುಂಬಿಕ ಎಮೋಷನ್ಸ್ ಕೂಡ ಇರಲಿದೆ ಎಂಬ ಸುಳಿವು ಟ್ರೇಲರ್ ನೀಡುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಜನನಾಯಕನ್ ದಳಪತಿ ವಿಜಯ್ ಅವರ ಅಭಿಮಾನಿಗಳಿಗೆ ಒಂದು ಭರ್ಜರಿ ಹಬ್ಬವಾಗಲಿದೆ. ಮಾಸ್, ಕ್ಲಾಸ್ ಮತ್ತು ಮೆಸೇಜ್ ಈ ಮೂರರ ಮಿಶ್ರಣ ಈ ಚಿತ್ರದಲ್ಲಿರುವಂತೆ ಕಾಣುತ್ತಿದೆ. ನೀವು ಈ ಟ್ರೇಲರ್ನಲ್ಲಿ ಯಾವ ಭಾಗವನ್ನು ಅತಿ ಹೆಚ್ಚು ಇಷ್ಟಪಟ್ಟಿರಿ? ವಿಜಯ್ ಅವರ ಲುಕ್ ಹೇಗಿದೆ? ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ರೀತಿಯ ಸಿನಿಮಾ ಅಪ್ಡೇಟ್ಸ್ಗಳಿಗಾಗಿ ನಮ್ಮ MK CineView Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರೊಂದಿಗೆ ಹಂಚಿಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ MK CineView Kannada. ಜೈ ಹಿಂದ್.